ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆಯಿಂದ K S R T C ಹಾಗೆ ಬಿ ಎಮ್ ಟಿ ಸಿ ನೌಕರರು ಬಂದನ್ನು ಮಾಡ್ತಾ ಇದ್ದಾರೆ, ಅಂದರೆ ಮುಷ್ಕರನ ಮಾಡ್ತಾ ಇದ್ದಾರೆ. ನೀವು ಈ ಒಂದು ಸುದ್ದಿನ ಆಲ್ರೆಡಿ ಟಿ ವಿ ಮಾಧ್ಯಮಗಳಲ್ಲಿ ನೋಡೇ ಇರ್ತೀರಾ. ಸಾರಿಗೆ ನಿಗಮದವರು ಯಾಕೆ ಬಂದ್ ಮಾಡ್ತಾ ಇದ್ದಾರೆ, ಅವರ ಬೇಡಿಕೆಗಳೇನು ಸರ್ಕಾರಕ್ಕೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಸರ್ಕಾರ ಮುಷ್ಕರ ಮಾಡ್ತೀವಿ ಅಂದಿದ್ದಕ್ಕೆ ನಾವು ಎಸ್ಮಾನ ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸ್ತಾ ಇದೆ ಅಲ್ವಾ. ಎಸ್ಮಾ ಅಂದರೆ ಏನು, ಎಸ್ಮಾ ಜಾರಿ ಆಗೋದ್ರಿಂದ ಸಾರಿಗೆ ನೌಕರರಿಗೆ ಏನು ತೊಂದರೆ ಆಗುತ್ತೆ, ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾಳೆಯಿಂದ ಸಾರಿಗೆ ಏನೋ ಬ ಮುಷ್ಕರ ಏನೋ ಬಂದ್ ಆಗ್ತಾ ಇದೆ, ಬಸ್ಗಳು ಓಡಾಟ ಇರೋದಿಲ್ಲ. ಇಷ್ಟು ದಿನ ಏನೋ ಮಹಿಳೆಯರು ಉಚಿತವಾಗಿ ಪ್ರಯಾಣನ ಮಾಡಿದ್ರು. ಇನ್ನು ಎಷ್ಟು ದಿನಗಳ ಕಾಲ ಬಂದಿರುತ್ತೆ, ಬಂದಾದ್ಮೇಲೂ ಶಕ್ತಿ ಯೋಜನೆ ಕಂಟಿನ್ಯೂ ಆಗುತ್ತಾ ಅಥವಾ ಬಂದ್ ಆಗುತ್ತಾ ಅದೇನಾದರೂ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವೀಗ ಆಲ್ರೆಡಿ ಟಿ ವಿ ಮಾಧ್ಯಮಗಳಲ್ಲಿ ಈ ಒಂದು ಸುದ್ದಿನ ಒಂದು ವಾರದಿಂದನೂ ಕೂಡ ನೋಡ್ತಾನೆ ಇದ್ದೀರಾ. ಸಾರಿಗೆ ನೌಕರರು K S R T C ಹಾಗೆ ಬಿ ಎಮ್ ಟಿ ಸಿ ನಾಲ್ಕು ನಿಗದ ನಿಗಮದವರು ಕೂಡ ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಆಲ್ಮೋಸ್ಟ್ ಒಂದು ಹದಿನೈದು ದಿನದ ಹಿಂದೆಯಿಂದನೂ ಕೂಡ ತಿಳಿಸ್ತಾ ಇದ್ದಾರೆ. ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು, ನೀವು ನಮ್ಮ ಬೇಡಿಕೆಗಳನ್ನ ಈಡೇರಿಸೋವರೆಗೂ ನಾವು ಮುಷ್ಕರ ನಿಲ್ಲಿಸೋದಿಲ್ಲ. ನೀವು ಸಾಕಷ್ಟು ಬಾರಿ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದೀರಾ, ಬಟ್ ಆದರೆ ನಮ್ಮ ಬೇಡಿಕೆಗಳನ್ನ ನೀವು ಈಡೇರಿಸ್ತಾ ಇಲ್ಲ. ಇವಾಗ ಆಲ್ಮೋಸ್ಟ್ ಒಂದು ಮೂರು ನಾಲ್ಕನೇ ಸರಿ ಅನಿಸುತ್ತೆ ಇವರು ಸರ್ಕಾರಕ್ಕೆ ವಾರ್ನ್ ಮಾಡಿ ಹೇಳ್ತಾ ಇರುವಂಥದ್ದು, ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸಿ ಅಂತ ಹೇಳ್ಬಿಟ್ಟು. ಸರ್ಕಾರನೂ ಕೂಡ ಅದಕ್ಕೆ ಪ್ರತಿಕ್ರಿಯೆ ನೀಡುತ್ತೆ, ಇಲ್ಲ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಬಟ್ ಆದರೆ ಅದನ್ನು ಈಡೇರಿಸ್ತಾ ಇಲ್ಲ. ಸೊ ಇವಾಗ ಕೊನೆಯದಾಗಿ ನಾವು ತುಂಬ ಕಠಿಣವಾಗಿ ಹೇಳ್ತಾ ಇದ್ದೀವಿ, ಲಾಸ್ಟ್ ಟೈಮು ನಾವು ನೀವು ನಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು, ಇಲ್ಲ ಅಂತಂದರೆ ನಾವು ಖಂಡಿತವಾಗ್ಲೂ ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸಾರಿಗೆ ಇಲಾಖೆಯಿಂದ ತಿಳಿಸ್ತಾ ಇದ್ದಾರೆ. ಸೊ ಇವಾಗ ಸರ್ಕಾರ ಅದಕ್ಕೆ ನೀವು ಏನಾದರೂ ಮುಷ್ಕರನ ಮಾಡಿದ್ರಿ ಅಂತಂದರೆ ನಾವು ಎಸ್ಮಾನ ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಇದಕ್ಕೆ ಪ್ರತಿಕ್ರಿಯೆನ ಕೊಡ್ತಾ ಇರುವಂಥದ್ದು. ಸೊ ಇವತ್ತು ಅದ್ರ ಬಗ್ಗೆ ಚರ್ಚೆನೂ ಕೂಡ ಆಗ್ತಾ ಇದೆ. ಇವಾಗ ಸಾರಿಗೆ ನೀವು ನಿಗಮದವ್ರ ಜೊತೆ ಮೀಟಿಂಗು ಕೂಡ ನಡೀತಾ ಇದೆ ಸರ್ಕಾರದಲ್ಲಿ. ಅಂದರೆ ಅವ್ರ ಬೇಡಿಕೆಗಳು ಏನೇನಿದೆ, ಈಡೇರಿಸ್ತಾರಾ ಇಲ್ವಾ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಸಂಜೆ ಅಷ್ಟರಲ್ಲಿ. ಇವಾಗ ಸಾರಿಗೆ ನೌಕರರ ಬೇಡಿಕೆಗಳೇನು ಅಂತೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಹೇಳ್ದಾಗೆ ಸಾಕಷ್ಟು ಬಾರಿ ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಬಟ್ ಆದರೆ ಸರ್ಕಾರ ಯಾವುದೂ ಕೂಡ ಬೇಡಿಕೆಗಳನ್ನ ಪೂರೈಸ್ತಾ ಇಲ್ಲ. ಇವಾಗ ಶಕ್ತಿ ಯೋಜನಾ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಅಲ್ಲಿ ಸಾರಿಗೆ ನೌಕರರಿಗೆ ಸರಿಯಾಗಿ ಸಂಬಳ ಕೊಡಲಿಲ್ಲ ಅಂತಂದರೆ ಇಲ್ಲಿ ಜಾರಿಗೆ ತಂದು ಏನು ಉಪಯೋಗ ಆಯಿತು ಅಲ್ವಾ. ಸೊ ಇವಾಗ ಅದಕ್ಕೆ ಸರ್ಕಾರ ಈಗ ಸಾರಿಗೆ ನೌಕರರು ಆ ಶಕ್ತಿ ಯೋಜನಾ ಅಂತ ಮಾಡಿದ್ದೀರಾ, ನಮಗೆ ಸರಿಯಾಗಿ ಕೊಡೋ ಸಂಬಳನೇ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಮೊದಲನೇದಾಗಿ ಅವರ ಬೇಡಿಕೆ ಬಂದು ಮೂವತ್ತೆಂಟು ತಿಂಗಳಿಂದ ಅವರಿಗೆ ಹರಿಯರ್ಸ್ಗಳನ್ನ ಕೊಟ್ಟಿಲ್ವಂತೆ. ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಹರಿಯರ್ಸ್ಗಳನ್ನ ಕೊಟ್ಟಿಲ್ವಂತೆ. ಸೊ ಅದನ್ನು ಕೂಡ ನೀವು ಕ್ಲಿಯರ್ ಮಾಡಬೇಕು. ಇನ್ನು ಎರಡನೇದು ಬಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುಷ್ಕರ ಆಗಿತ್ತು. ಆ ಟೈಮಲ್ಲಿ ಕೆಲವೊಂದಿಷ್ಟು ಕೆಲಸದವ್ರನ್ನ ವಜಾಗೊಳಿಸಿದ್ರು, ಅಂದರೆ ತೆಗೆದಾಕಿದ್ರು ಮುಷ್ಕರದ ಟೈಮಲ್ಲಿ. ಅವ್ರನ್ನ ಮತ್ತೆ ಮರು ನೇಮಕ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಬೇಡಿಕೆಗಳನ್ನು ಕೂಡ ಇಟ್ಟಿದ್ದಾರೆ. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದನೇ ಸಾರಿಗೆ ನೌಕರರ ಸಂಬಳನ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೋದ ವರ್ಷನೇ ಕೂಡ ಹೇಳಿ ತಿಳಿಸಿದ್ರು. ಅದಾದಮೇಲೆ ಸರ್ಕಾರ ಈ ಕಳೆದ ಆರು ತಿಂಗಳಲ್ಲಿ ಹದಿನೈದು ಪರ್ಸೆಂಟಷ್ಟು ಹೆಚ್ಚಿಗೆನ ಮಾಡ್ತು. ಇಪ್ಪತ್ತೈದು ಪರ್ಸೆಂಟು ಸಾರಿಗೆ ಇಲಾಖೆ ಇಟ್ಟಿತ್ತು. ಬಟ್ ಆದರೆ ಸರ್ಕಾರ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡ್ತು. ಬಟ್ ಆದರೆ ಹದಿನೈದು ಪರ್ಸೆಂಟ್ ಏನು ಹೆಚ್ಚಿಗೆ ಮಾಡಿದಾರಲ್ಲ ಅದನ್ನು ಅವರಿಗೆ ಸಂಬಳನ ಕೊಡ್ತಾ ಇಲ್ಲ. ತಗೊಂಡು ಅವರು ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಆಗಿರೋದನ್ನ ಹಣ ತೊಗೊಂಡು ಅವರೇ ಇಟ್ಕೋತಾ ಇದ್ದಾರೆ, ಅದನ್ನು ನಮಗೆ ಕೊಡ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದನೇ ಜಾರಿ ಆಗಬೇಕು ಅಂತ ಹೇಳ್ಬಿಟ್ಟು ಅದೊಂದು ಬೇಡಿಕೆನ ಇಡ್ತಾ ಇದ್ದಾರೆ. ಇನ್ನು ಎಲೆಕ್ಟ್ರಿಕಲ್ ಬಸ್ಗಳನ್ನ ಬಿಟ್ಟಿದ್ದಾರಲ್ವ ಬೆಂಗಳೂರಲ್ಲಿ, ಬಿ ಎಮ್ ಟಿ ಸಿ ಬಸ್ಗಳನ್ನ. ಸೊ ಆ ಒಂದು ಬಸ್ಗಳಿಗೆ ನಮ್ಮ ನಿಗಮದವರನ್ನೇ ನೀವು ನೇಮಕ ಮಾಡ್ಕೋಬೇಕು ಕೆಲಸಕ್ಕೆ ಅಂತೇಳ್ಬಿಟ್ಟು ಆ ಒಂದು ಬೇಡಿಕೆನೂ ಕೂಡ ಇಡ್ತಾ ಇದ್ದಾರೆ. ಸೊ ಇನ್ನೂ ಕೆಲವೊಂದಿಷ್ಟು ಬೇಡಿಕೆಗಳಿದೆ. ಸದ್ಯಕ್ಕೆ ತುಂಬ ಹೈಲೈಟ್ ಆಗಿರುವಂಥದ್ದು ಏನಪ್ಪ ಅಂತಂದರೆ ನಮ್ಮ ಸ್ಯಾಲ್ರಿನ ಹೆಚ್ಚಿಗೆ ಮಾಡಬೇಕು, ಹರಿಯರ್ಸ್ಗಳನ್ನ ಕ್ಲಿಯರ್ ಮಾಡಬೇಕು, ಹಾಗೆ ಸ ಹಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೆಲಸದಿಂದ ವಜಾಗೊಳಿಸಿದ್ರಲ್ಲ ಅವ್ರನ್ನ ನೀವು ಮತ್ತೆ ಮರು ನೇಮಕ ಮಾಡ್ಕೋಬೇಕು. ಇಷ್ಟು ಬೇಡಿಕೆಗಳನ್ನು ಕೂಡ ನೀವು ಈಡೇರಿಸಲೇಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಸಾರಿಗೆ ಇಲಾಖೆ ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾ ಇದೆ. ಸೊ ಇವತ್ತು ನೋಡೋಣ ಏನು ಡಿಸಿಷನ್ ತಗೋತಾರೆ, ಒಪ್ಕೊತಾರ ಅಂತ ಹೇಳ್ಬಿಟ್ಟು. ಇವಾಗ ಅನಿಸುತ್ತೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನೇನೋ ಕೊಟ್ಟರು, ಬಟ್ ಆದರೆ ಈ ರೀತಿಯಾಗಿ ಮಾಡ್ತಾ ಇದ್ದಾರಲ್ಲ, ಜನಗಳಿಗೆ ಫ್ರೀ ಅಂತ ಕೊಟ್ಬಿಟ್ಟು ಪಾಪ ಅಲ್ಲಿ ಕ್ಯಾ ಹಗಲು ರಾತ್ರಿ ಕೆಲಸ ಮಾಡ್ತಾ ಇರ್ತಾರೆ, ಹಗಲು ರಾತ್ರಿ ದುಡಿತಾ ಇರ್ತಾರೆ ಅವರ ಒಂದು ಫ್ಯಾಮಿಲಿಗೋಸ್ಕರ. ಅವರಿಗೇನೆ ಸಂಬಳ ಕರೆಕ್ಟಾಗಿ ಕೊಡಲಿಲ್ಲ ಅಂತಂದರೆ ಯಾವ ಯೋಜನೆ ತಂದು ಏನು ಉಪಯೋಗ ಬಂತು ಅಲ್ವಾ? ಸೊ ಈಗ ಜನಗಳು ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು, ವಿರೋಧ ಪಕ್ಷದವರಾಗಿರಲಿ ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು. ಆ ಶಕ್ತಿ ಯೋಜನಾ ಅಂತ ಜಾರಿಗೆ ತಂದರು, ಮಹಿಳೆಯರಿಗಿನ ಫ್ರೀ ಮಾಡಿದರು, ಪಾಪ ಅಲ್ಲಿ ಕೆಲಸ ಮಾಡುವಂಥ ವರ್ಕರ್ಸ್ಗಳಿಗೆ ಸಂಬಳನೇ ಕರೆಕ್ಟಾಗಿ ಕೊಡ್ತಾ ಇಲ್ವಲ್ಲ ಅಂತೇಳ್ಬಿಟ್ಟು ಇದೊಂದು ಪ್ರಶ್ನೆಯಾಗಿ ಉಳಿಯುತ್ತೆ. ಇವಾಗ ಬೇರೆ ಮಿನಿಸ್ಟ್ರುಗಳು ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ ನಮ್ಮ ಸರ್ಕಾರ ಸನ್ನದ್ಧವಾಗಿದೆ, ಎಲ್ಲ ಎದುರಿಸೋದಕ್ಕೆ ಸನ್ನದ್ಧವಾಗಿದೆ ಅಂತೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಇವಾಗ ಅಲ್ಲಿ ಹಣ ಬಿಡುಗಡೆ ಮಾಡೋದಕ್ಕೂ ಕೂಡ ನಮ್ಮ ಸರ್ಕಾರದಲ್ಲಿ ಹಣ ಇದೆ ಅಂತಲೇ ತಿಳಿಸ್ತಾ ಇರುವಂಥದ್ದು. ಬಟ್ ಆದರೆ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ ಅಲ್ವಾ? ಇವಾಗ ಎಷ್ಟು ಸರಿ ಆಲ್ಮೋಸ್ಟ್ ಒಂದು ಏಳೆಂಟು ತಿಂಗಳಿಂದನೂ ಕೂಡ ಸಾರಿಗೆ ಇಲಾಖೆ ನಾವು ಬಂದ್ ಮಾಡ್ತೀವಿ ಬಂದ್ ಮಾಡ್ತೀವಿ ಅಂತಲೇ ತಿಳಿಸ್ತಾ ಇದ್ದಾರೆ. ಬಟ್ ಆದರೆ ಸುಳ್ಳು ಭರವಸೆಗಳನ್ನ ಕೊಡ್ತಾ ಇದ್ದಾರೆ, ಮಾ ಇಲ್ಲ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಯಾವುದೇ ಭರವಸೆಗಳನ್ನು ಕೂಡ ಈಡೇರಿಸ್ತಾ ಇಲ್ಲ. ಇಷ್ಟು ಬೇಡಿಕೆಗಳನ್ನ ಮುಂದೆ ಇಡ್ತಾ ಇದೆ ಸರ್ಕಾರದ ಮುಂದೆ. ಅವ್ರು ಏನಾದರೂ ಬೇಡಿಕೆಗಳನ್ನ ಒಪ್ಕೊಳ್ಳಿಲ್ಲ, ಸುಳ್ಳು ಭರವಸೆಗಳನ್ನ ಕೊಟ್ಟರು ಅಂತಂದರೆ ಖಂಡಿತವಾಗ್ಲೂ ನಾಳೆಯಿಂದ ಅಂದರೆ ಇವತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದನೇ ಒಂದೂ ಬಸ್ಗಳು ಕೂಡ ರೋಡಿಗೆ ಇಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ತಿಳಿಸ್ತಾ ಇರುವಂಥದ್ದು. ಎಲ್ಲ ಜನಗಳಿಗೂ ಕೂಡ ಸಾರಿಗೆ ಇಲಾಖೆಯವರು ತಿಳಿಸ್ತಾ ಇದ್ದಾರೆ, ಈ ರೀತಿ ಬಂದ್ ಮಾಡ್ತಾ ಇದ್ದೀವಿ, ನೀವೆಲ್ಲ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು. ಸ್ವಲ್ಪ ಜನನೂ ಕೂಡ ನಾವು ಸಹಕಾರ ನೀಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇನ್ನೊಂದು ಸ್ವಲ್ಪ ಜನ ತುಂಬ ತೊಂದರೆ ಆಗುತ್ತೆ ಮಾಡೋದ್ರಿಂದ ಅಂತ ಹೇಳ್ಬಿಟ್ಟು ಆ ರೀತಿ ಕೂಡ ಒಂದು ಸ್ವಲ್ಪ ಜನ ಹೇಳ್ತಾರೆ. ಇವಾಗ ಒಂದು ಪ್ರಶ್ನೆ ಅಂತ ಮೇಲೆ ಅದಕ್ಕೆ ನೆಗೆಟಿವ್ ಆಗು ಮಾತಾಡೋರು ಇರ್ತಾರೆ, ಒಂದು ಪಾಸಿಟಿವ್ ಆಗು ಮಾತಾಡೋರು ಇದ್ದೇ ಇರ್ತಾರೆ ಅಲ್ವಾ. ಸೊ ಆಲ್ಮೋಸ್ಟ್ ಜನ ನಾವಿಲ್ಲ ಸಹಕರಿಸ್ತೀವಿ ಅಂತಲೇ ತಿಳಿಸ್ತಾ ಇರುವಂಥದ್ದು. ಒಂದು ಲಕ್ಷ ಹದಿನೈದು ಸಾವಿರ ನೌಕರರು ನಾಳೆಯಿಂದ ಮುಷ್ಕರನ ನಡೆಸ್ತಾ ಇರುವಂಥದ್ದು. ಕಂಪ್ಲೀಟಾಗಿ ಇವತ್ತು ಮಧ್ಯರಾತ್ರಿಯಿಂದನೇ ಮುಷ್ಕರ ಜಾರಿ ಆಗ್ತಾ ಇದೆ. ಇವಾಗ ಹಬ್ಬ ಬೇರೆ ಹತ್ರ ಬರ್ತಾ ಇದೆ. ಈ ರೀತಿ ಮುಷ್ಕರ ಮಾಡ್ತಾ ಇದ್ರೆ ಪಾಪ ಜನಗಳಿಗೆ ಕಷ್ಟ ಆಗುತ್ತೆ. ಬಟ್ ಸರ್ಕಾರನೂ ಕೂಡ ಅದಕ್ಕೆಲ್ಲ ಸ್ಪಂದಿಸ್ಬೇಕಲ್ವಾ. ಸ್ಪಂದಿಸಿದ್ರೆ ಇವ್ರು ಯಾಕೆ ಮುಷ್ಕರ ಮಾಡ್ತಾರೆ ಹೇಳಿ? ಇವಾಗ ನೀವು ಮುಷ್ಕರ ಮಾಡಿದರೆ ನಾವು ಪ್ರೈವೇಟ್ ಗಾಡಿಗಳನ್ನ ತರ್ತೀವಿ, ಪ್ರೈವೇಟ್ ಗಾಡಿಗಳನ್ನ ಬಿಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಅದೇ ಎಷ್ಟು ದಿನ ಮಾಡೋದಕ್ಕೆ ಸಾಧ್ಯ ಅದನ್ನು? ಅಲ್ಲಿವರೆಗೂ ಜನಗಳು ಸುಮ್ಮನೆ ಕೂತಿರ್ತಾರೆ. ಇವರು ಬೇಡಿಕೆಗಳನ್ನ ಈಡೇರಿಸೋವರೆಗೂ ಕೂಡ ಇವರು ಮುಷ್ಕರನ ನಡೆಸ್ತಾರೆ. ಅದು ಒಂದು ದಿನ ಆಗಿರ್ಬೋದು ಅಥವಾ ಅರ್ಧ ದಿನ ಆಗಿರ್ಬೋದು ಅಥವಾ ಒಂದು ತಿಂಗಳು ಕೂಡ ಆಗಿರ್ಬೋದು. ಅವರ ಬೇಡಿಕೆ ಈಡೇರೋವರೆಗೂ ಕೂಡ ಇಲ್ಲಿ ಸಾರಿಗೆ ಇಲಾಖೆ ಮುಷ್ಕರ ಮಾಡೇ ಮಾಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇವಾಗ ಅದಕ್ಕೆ ಸರ್ಕಾರ ನೀವು ಮಾಡಿದ್ದೀರಾ ಅಂತಂದರೆ ನಾವು ಎಸ್ಮಾನ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಎಸ್ಮಾ ಅಂತಂದರೆ ಏನಪ್ಪ ಅಂತಂದರೆ, ಎಸ್ಮಾ ಏನಾದರೂ ಜಾರಿ ಆಯಿತು ಅಂತಂದರೆ ಮುಷ್ಕರ ಮಾಡೋ ಹಾಗಿರಲ್ಲ. ಮುಷ್ಕರ ಅಂದರೂ ಅದು ಕಾನೂನು ಬಾಹಿರವಾಗಿರುತ್ತೆ ಎಸ್ಮಾ ಅಂತಂದರೆ. ಅಂದರೂ ಕೂಡ ಮುಷ್ಕರ ಮಾಡಿ ಮುಷ್ಕರದಲ್ಲಿ ನೀವೇನಾದರೂ ಭಾಗಿಯಾಗಿದ್ದೀರಾ ಅಂತಂದರೆ ಅದು ಕಾನೂನು ಬಾಹಿರ ಆಗಿರೋದ್ರಿಂದ ಅವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ ಮತ್ತು ಕೇಸ್ ಆಗುತ್ತೆ. ಒಂದು ವರ್ಷದವರೆಗೂ ಕೂಡ ಜೈಲು ಶಿಕ್ಷೆ ಆಗುತ್ತೆ ಅಥವಾ ದಂಡ ವಿಧಿಸಲಾಗುತ್ತೆ. ಸೊ ಈ ರೀತಿ ಎಲ್ಲ ಇರುತ್ತೆ ಎಸ್ಮಾ ಜಾರಿ ಆದರೆ. ಅಂದರೆ ಸಾರಿಗೆ ನಿಗಮಕ್ಕೆ ಮಾತ್ರನೇ ಇರೋದಿಲ್ಲ ಎಸ್ಮಾ, ಕೆಲವೊಂದಿಷ್ಟು ಡಿಪಾರ್ಟ್ಮೆಂಟ್ಗಳಿಗೆ, ಈಗ ಆರೋಗ್ಯ ಇಲಾಖೆಗೆ, ಸಾರಿಗೆ ನಿಮ್ ನಿಗಮಕ್ಕೆಲ್ಲ ಮಾಡುವಂಥ ರೈಟ್ಸ್ ಇರುತ್ತೆ ಎಸ್ಮಾ ಜಾರಿ ಮಾಡೋದಕ್ಕೆ. ಅದು ನಮ್ಮ ರಾಜ್ಯದ ಮೇಲೆ ಡಿಪೆಂಡ್ ಆಗುತ್ತೆ. ಎಸ್ಮಾ ನಮ್ಮ ರಾಜ್ಯದೊಳಗಡೆ ಮಾಡ್ಕೊಬೋದು. ಎಸ್ಮಾನ ಹೇಳ್ದಾಗೆ ಎಸ್ಮಾ ಜಾರಿ ಆದರೆ ಯಾರೂ ಕೂಡ ಮುಷ್ಕರ ಮಾಡೋ ಹಾಗಿಲ್ಲ, ಪ್ರತಿಭಟನೆಗೆ ಕೂಡ ಬರೋ ಹಾಗಿಲ್ಲ. ಇನ್ ಕೇಸ್ ಆಯಿತು ಅಂದ್ರೂ ಕೂಡ ಹೇಳ್ದಾಗೇ ಜೈಲು ಶಿಕ್ಷೆ ಆಗುತ್ತೆ, ಒಂದು ವರ್ಷ ಅಥವಾ ದಂಡನ ಕಟ್ಟಬೇಕಾಗಿರುತ್ತೆ. ಅದು ಕಾನೂನು ಬಾಹಿರವಾಗಿರುತ್ತೆ ಎಸ್ಮಾ ಅಂತಂದರೆ ಇಷ್ಟೇ. ಸೊ ಅದನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಸಾರಿಗೆ ನೌಕರರು ನೀವು ಯಾವುದೇ ಎಸ್ಮಾ ಜಾರಿ ಮಾಡಿದ್ರು ಕೂಡ ನಾವು ಅದಕ್ಕೆ ಬಗ್ಗೋದಿಲ್ಲ, ನಾವು ಮುಷ್ಕರ ಮಾಡೇ ಮಾಡ್ತೀವಿ, ನಮ್ಮ ಬೇಡಿಕೆಗಳನ್ನ ನೀವು ಈಡೇರಿಸಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳ್ತಾ ಇರುವಂಥದ್ದು. ನೋಡೋಣ, ಇವತ್ತು ಸಂಜೆ ಅಷ್ಟರಲ್ಲಿ ಡಿಸಿಷನ್ ಖಂಡಿತವಾಗ್ಲೂ ಎಲ್ಲ ಗೊತ್ತಾಗುತ್ತೆ. ಸೊ ನೋಡೋಣ ಏನು ಮಾಡ್ತಾರೆ. ನಮ್ಮ ಸಪೋರ್ಟು ಆದಷ್ಟು ಅವರ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಅಂತ ನಮ್ಮ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇದೆಲ್ಲ ನೋಡ್ತಾ ಇದ್ದರೆ ಅನಿಸುತ್ತೆ ಸರ್ಕಾರದ ಬಳಿ ಹಣ ಇಲ್ವೇನೋ, ಕಾಂಗ್ರೆಸ್ ಗ್ಯಾರಂಟಿಗಳನ್ನೇನೋ ಕೊಡ್ತೀವಿ ಅಂತ ಹೇಳಿಬಿಟ್ರು, ಇನ್ನು ಎರಡು ವರ್ಷ ಆಗಿದೆ ಅಷ್ಟೇ, ಇವಾಗಲೇ ಈ ರೀತಿ ಎಲ್ಲ ಆಗ್ತಾಯಿದೆ. ನೀವು ನೋಡಿರ್ಬೋದು ಗೃಹಲಕ್ಷ್ಮಿ ಯೋಜನೆ ಹಣನೂ ಕೂಡ ನಾಲ್ಕು ತಿಂಗಳಿಂದ ಬಂದಿಲ್ಲ, ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಇವಾಗ ಹಣ ಯಾವಾಗ ಬಿಡುಗಡೆ ಮಾಡಬೇಕು ಏನು ಎತ್ತ ಏನು ಸುದ್ದಿನೇ ಬರ್ತಾ ಇಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ಮೊದಲಾದರೂ ಹೇಳ್ತಾ ಇದ್ರು, ಇವಾಗಂತೂ ಅದ್ರ ಬಗ್ಗೆ ಅಪ್ಡೇಟೇ ಒಂದು ಸಿಂಗಲ್ ಅಪ್ಡೇಟು ಕೂಡ ಕೊಡ್ತಾ ಇಲ್ಲ. ನೋಡೋಣ ಎಷ್ಟು ತಿಂಗಳವರೆಗೂ ಕೊಡೋದಿಲ್ಲ, ಇನ್ನು ಮುಂದೆ ಕೊಡ್ತಾರಾ ಇಲ್ವಾ, ಇನ್ನು ಮುಂದೆ ಏನಾದರೂ ಬಂದಾಗುತ್ತಾ ಅಂತ ಹೇಳ್ಬಿಟ್ಟು ಆದಷ್ಟು ಬೇಗನೆ ಗೊತ್ತಾಗುತ್ತೆ. ವೆಯ್ಟ್ ಮಾಡಿ ನೋಡೋಣ, ಓಕೆನಾ. ಇದಿಷ್ಟು ಸಾರಿಗೆ ನೌಕರರ ಮುಷ್ಕರದ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.